ನಮ್ಮ ಸಮುದಾಯವನ್ನು ಬೆಳೆಸ್ಬೇಕಂತ ಅವ್ರು ತುಂಬಾನೇ ಪ್ರಯತ್ನ ಪಡ್ತಾ ಇದ್ದಾರೆ. ಆದರೆ ಇದನ್ನ ಅವರು ನಾವು ತುಳಿತಾ ಇದ್ದಾರೆ, ಮಾಡಬೇಕು ಅಂತ ಅದು ಇದು ಅಂತ ಸುಳ್ಳು ಪ್ರಚಾರ ಮಾಡೋದು ಸೂಕ್ತ ಅಲ್ಲ ಅಂತ ನನಗನ್ಸುತ್ತೆ. ಈ ಥರ ಲೂಸ್ ಟಾಕ್ಸ್ ಮಾತಾಡೋದು, ಇಲ್ಲಾಂದರೆ ಅವ್ರ ಮೇಲೆ ಅಪ ಪ್ರಚಾರ ಮಾಡೋದು, ಈ ಥರ ಮಾತು ಮಾತಾಡೋದು ಆದಷ್ಟು ಸೂಕ್ತ ಅಲ್ಲ ಅಂತ ನನಗನ್ಸುತ್ತೆ. ಯಾಕಣ್ಣ ಅಂಜನಪ್ಪಣ್ಣವರೇ, ನಿಮಗೆ ಎರಡು ಸಾವಿರದ ಹದಿನೆಂಟರಲ್ಲಿ ಬಿ ಫಾರಂ ಕೊಟ್ಟು ನಿಮ್ಮನ್ನು ಎಮ್ ಎಲ್ ಎ ಕ್ಯಾಂಡಿಡೇಟ್ ಆಗಿ ಕಾಂಗ್ರೆಸ್ಸಲ್ಲಿ ಮಾಡಿದ್ರು. ಆದರೆ ನಿಮ್ಮ ಕೈಯಲ್ಲಿ ನೀವು ಎಜುಕೇಟೆಡ್ ಇದ್ದೀರಾ, ನಿಮ್ಮದು ಕ್ವಾಲಿಫಿಕೇಶನ್ ಇದೆ, ಎಲ್ಲ ಇದ್ಕೊಂಡು ನೀವು ಯಾಕೆ ನೀವು ಗೆಲ್ಲಕ್ಕಾಗಲಿಲ್ಲ? ನಮಸ್ಕಾರ, ನಾನು ರಕ್ಷಿತ್ ರೆಡ್ಡಿ ಅಂತ ಮಾತಾಡ್ತಾ ಇರೋದು, ಯೂತ್ ಕಾಂಗ್ರೆಸ್ ಚಿಕ್ಕಬಳ್ಳಾಪುರ ಬ್ಲಾಕ್ ಪ್ರೆಸಿಡೆಂಟು. ನಿನ್ನೆ ನಾನು ಹಿಂಗೆ ಯೂಟ್ಯೂಬಲ್ಲಿ ಒಂದು ವಿಡಿಯೋ ನೋಡ್ತಾ ಇದ್ದೆ ಆಂಜನಪ್ಪ ಅಣ್ಣವ್ರದ್ದು. ಸೊ ಆ ವಿಡಿಯೋದಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ನಮ್ಮ ಶಾಸಕರು ಭ್ರಷ್ಟರು, ಅವ್ರಿಗೆ ಎಜುಕೇಟ್ ಎಜುಕೇಷನ್ ಇಲ್ಲ, ಬರೀ ಕ್ವೆ P U C qualified fail ಆಗಿದ್ದಾರೆ, ಅದು ಇದು ಅಂತ ಹೇಳ್ಕೊಂಡಿದ್ದಾರೆ ಅಂತ ಅಂದ್ಬಿಟ್ಟು ಮಾತಾಡ್ತಾ ಇದ್ದಾರೆ ಇವರು. ಎಸ್ಪೆಷಲಿ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಾನು ಒಂದು ಗುತ್ತಿಗೆದಾರ, ನಾನು ಕಾಂಟ್ರಾಕ್ಟರ್ ಆಗಿದ್ದೀನಿ. ಮೊನ್ನೆ ನನಗೆ ಗುರುತಿಸಿ ಒಂದು ಐವತ್ತು ಲಕ್ಷ ರೂಪಾಯಿ ವರ್ಕ್ ಕೊಟ್ಟಿದ್ದಾರೆ. ಆ ವರ್ಕ್ ಕೊಟ್ಟಾಗ ಎಮ್ ಎಲ್ ಎ ಅವರು ಖುದ್ದು ಅವರೇ ಫೋನ್ ಮಾಡಿ ನಮಗೆ, ನೀನು ಎಲ್ಲೂ ಒಂದು ರೂಪಾಯಿ ಲಂಚ ಕೊಡೋಕೆ ಹೋಗಬೇಡ, ಆ ಥರ ಏನಿದ್ದರೆ ನನ್ನನ್ನು ಫೋನ್ ಮಾಡು, ನಾನು ಮಾತಾಡ್ಕೊತೀನಿ ಅಂತ ಹೇಳಿದ್ದಾರೆ. ಸೊ ಅಂತ ಆ ಥರ ಎಲ್ಲ ಹೇಳ್ಬೇಕಾದ್ರೆ ನಮ್ಮ ಎಮ್ ಎಲ್ ಎ ಅವ್ರು ಭ್ರಷ್ಟರು, ಅವ್ರ ಹತ್ರ ಅಷ್ಟು ಪರ್ಸೆಂಟೇಜ್ ತೊಗೊತಾರೆ, ಇಷ್ಟು ಪರ್ಸೆಂಟೇಜ್ ತೊಗೊತಾರೆ ಅಂತ ಹೇಳೋದು ಸರಿಯಲ್ಲ. ಸೊ ಅದಕ್ಕೆ ನಾನೇನು ಹೇಳಿ ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಈ ಥರ ಲೂಸ್ ಟಾಕ್ಸ್ ಮಾತಾಡೋದು, ಇಲ್ಲಾಂದರೆ ಅವ್ರ ಮೇಲೆ ಅಪ ಪ್ರಚಾರ ಮಾಡೋದು, ಈ ಥರ ಮಾತು ಮಾತಾಡೋದು ಆದಷ್ಟು ಸೂಕ್ತ ಅಲ್ಲ ಅಂತ ನನಗನ್ಸುತ್ತೆ. ಸೊ ಇವಾಗ ಸಮುದಾಯದ ವಿಚಾರಕ್ಕೆ ಹೋದರೆ, ಈಗ ನಮ್ಮ ಒಕ್ಕಲಿಗ ಸಮುದಾಯಕ್ಕೆ ನಮ್ಮ ಡಾಕ್ಟರ್ ಕೆ ಸುಧಾಕರ್ ರೆಡ್ಡಿ ಅವರು, ಮುಂಚೆ ಆಗಿರೋ ನಮ್ಮ ಶಾಸಕರು, ಅವರು ನಮ್ಮ ಒಕ್ಕಲಿಗರ ಸಮುದಾಯದಿರೋದಲ್ಲಿರೋ ಜನಕ್ಕೆ ಜನನ ಶಾ ಈ ಕಾರ್ಯಕರ್ತರನ್ನ ಅಲ್ಲಿ ನಾವು ಏನಿದ್ವಿ, ನಾವು ನಮ್ಮನ್ನೆಲ್ಲ ಬೆಳೆಸೋದಕ್ಕೆ ಕೂಡ ಅವರು ನಮ್ಮನ್ನು ಪ್ರ ಇದು ಅವ್ರು ಪ್ರಯತ್ನ ಪಟ್ಟಿಲ್ಲ. ಸೊ ಅದರಲ್ಲಿ ನಮ್ಮ ಶಾಸಕರು ಪ್ರದೀಪ್ ಈಶ್ವರ್ ಸರ್ ಅವರು ನಮಗೆ ಎಲ್ಲರನ್ನ ಗುರುತಿಸಿ ನಮ್ಮ ಸಮುದಾಯದಲ್ಲಿ ಈಗ ನೋಡಿ, ಇದರಲ್ಲಿ ಡಿಸ್ಟಿಕ್ಕಲ್ಲಿ ನಮ್ಮ ಯಲವಳ್ಳಿ ರಮೇಶ್ ಅಣ್ಣನ್ ಮಾಡಿದ್ದಾರೆ ಅನುಷ್ಠಾನ ಸಮಿತಿಯಲ್ಲಿ, ಮತ್ತು ನಮ್ಮ ತಾಲೂಕಲ್ಲಿ ಜಯರಾಮಣ್ಣನ್ ಮಾಡಿದ್ದಾರೆ, ಜಯರಾಮಣ್ಣನೇ ಬ್ಲಾಕಲ್ಲಿ ಕೂಡ ಮಾಡಿದ್ದಾರೆ. ಸೊ ಅದೇ ಥರ ನಮಗೆ ಮಂಚನಹಳ್ಳಿಯಲ್ಲಿ ಮಂಚನಹಳ್ಳಿಯಲ್ಲಿ ತಾಲೂಕಲ್ಲಿ ಅನುಷ್ಠಾನ ಸಮಿತಿಯಲ್ಲಿ ಕೂಡ ಅವರು ಒಕ್ಕಲಿಗರೇ ಇದ್ದಾರೆ. ಸೊ ಇದೇ ಥರ ಮೊನ್ನೆ ಚಿಕ್ಕಬಳ್ಳಾಪುರದಲ್ಲಿ ಕೂಡ ಮಾಡಿ ಸುಮಾರು ಜನ ನಮ್ಮ ಒಕ್ಕಲಿಗರೇ ಇದ್ದಾರೆ. ಈಗ ನಮ್ಮ ಸಮುದಾಯವನ್ನು ಬೆಳೆಸ್ಬೇಕಂತ ಅವ್ರು ತುಂಬಾ ಪ್ರಯತ್ನ ಪಡ್ತಾ ಇದ್ದಾರೆ. ಆದರೆ ಇದನ್ನು ಅವರು ನಾವು ತುಳಿತಾ ಇದ್ದಾರೆ, ಮಾಡಬೇಕು ಅಂತ ಅದು ಇದು ಅಂತ ಸುಳ್ಳು ಪ್ರಚಾರ ಮಾಡೋದು ಸೂಕ್ತ ಅಲ್ಲ ಅಂತ ನನಗನ್ಸುತ್ತೆ. ಸೊ ಅದಕ್ಕೆ ಆದಷ್ಟು ನೀವು ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡೋದು ಸರಿಯಲ್ಲ. ಯಾಕಣ್ಣ ಅಂಜನಪ್ಪಣ್ಣವರೇ, ನಿಮಗೆ ಎರಡು ಸಾವಿರದ ಹದಿನೆಂಟರಲ್ಲಿ ಬಿ ಫಾರಂ ಕೊಟ್ಟು ನಿಮ್ಮನ್ನು ಎಮ್ ಎಲ್ ಎ ಕ್ಯಾಂಡಿಡೇಟ್ ಆಗಿ ಕಾಂಗ್ರೆಸ್ಸಲ್ಲಿ ಮಾಡಿದರು. ಆದರೆ ನಿಮ್ಮ ಕೈಯಲ್ಲಿ ನೀವು ಎಜುಕೇಟೆಡ್ ಇದ್ದೀರಾ, ನಿಮ್ಮದು ಕ್ವಾಲಿಫಿಕೇಷನ್ ಇದೆ, ಎಲ್ಲ ಇದ್ಕೊಂಡು ನೀವು ಯಾಕೆ ನೀವು ಗೆಲ್ಲಕ್ಕಾಗಲಿಲ್ಲ?
ನೀವೇ ಕ್ವೆಶನ್ ಮಾಡ್ಕೊಳ್ಳಿ. ಈಗ ಅದರಲ್ಲಿ ಇಪ್ಪತ್ತು ದಿನದಲ್ಲಿ ಬಂದು ನಮ್ಮ ಶಾಸಕರು ಗೆದ್ದಿದ್ದಾರೆ ಅಂತಂದರೆ ಅದು ಸಾಮಾನ್ಯವಾದ ವಿಚಾರ ಅಲ್ಲ. ಅವರು ಒಂದು ಬುದ್ಧಿವಂತತನ ಅಷ್ಟೇ, ಇನ್ನೇನು ಅಲ್ಲ. ನಾವು ಪಿ ಯು ಸಿ ಕ್ವಾಲಿಫೈ ಆಗಿರ್ತೀವೋ ಡಿಸ್ಕ್ವಾಲಿಫೈ ಆಗಿರ್ತೀವೋ ಅದು ಇಂಪಾರ್ಟೆಂಟ್ ಆಗಲ್ಲ ಸರ್. ಆಂಜನಪ್ಪಣ್ಣವರೇ, ಈಗ ನಾವು ನಿಮ್ಮ ಸಮುದಾಯದ ಹುಡುಗನೇ, ನಾನು ನಿಮ್ಗೊಂದು ಕಿವಿ ಮಾತು ಹೇಳೋಕ್ಕೆ ಬಯಸ್ತೀನಿ. ಈಗ ನೀವು ತುಂಬ ಒಳ್ಳೆಯವರು ಅಂತ ಶಾಸಕರೇ ಖುದ್ದು ನಮ್ಮ ಹತ್ರ ಬಾ ಮಾತಾಡ್ಕೊಂಡಿದ್ದಾರೆ, ಆಂಜನಪ್ಪಣ್ಣವ್ರು ತುಂಬ ಒಳ್ಳೆಯವರಿದ್ದಾರೆ ಅಂತ. ನಿಮ್ಮ ಬಗ್ಗೆ ನಮ್ಗೆ ಅಪಾರವಾದ ಪ್ರೀತಿ ಇದೆ, ಗೌರವ ಇದೆ. ಆದರೂ ನೀವು ಸುತ್ತಮುತ್ತ ಅವರಿವ್ರ ಬಗ್ಗೆ ನೀವು ತಲೆಗೆ ಹಾಕ್ಕೊಂಡು ನಮ್ಮ ಶಾಸಕರ ಬಗ್ಗೆ ಈ ಥರ ಮಾತಾಡ್ತಾ ಇದ್ದೀರಾ ಅನ್ನೋದನ್ನು ಎಲ್ಲರ ಕಿವಿಯಲ್ಲಿ ಕೇಳಿ ಬರ್ತಾ ಇದೆ ಈಗ. ಸೊ ಅದಕ್ಕೆ ಈ ಥರ ಮಾತಾಡ್ಕೊಳ್ಳೋದು ಒಳ್ಳೇದಲ್ಲ. ನಿಮ್ಮ ಮೇಲೂ ಒಳ್ಳೆ ಗೌರವ ಇದೆ. ಎಮ್ ಎಲ್ ಎ ಸಾಹೇಬರು ತುಂಬ ಸಲ ನಿಮ್ಮ ಮೇಲೆ ಒಳ್ಳೆಯ ಥರನೇ ನಮ್ಮ ಹತ್ರನೂ ಮಾತಾಡ್ಕೊಂಡಿದ್ದಾರೆ. ಸೊ ಈ ಥರ ಎಲ್ಲ ಮಾಡಿಕೊಂಡ್ರೆ ನೆಕ್ಸ್ಟು ನಿಮ್ಮ ಹೆಸರು ಹಾಳಾಗ್ಬಹುದು ಬೇರೆಯವರಿಂದ ಅಂತ ನಾನೊಂದು ಸಜೆಸ್ಟ್ ಮಾಡೋಕ್ಕೆ ಇಷ್ಟಪಡ್ತೀನಿ ನಾನು. ಈಗ ನುಕ್ತಳ್ಳಿ ರವಿ ಅಣ್ಣವರು ಯಾವ ಸಮುದಾಯ ಅಣ್ಣ? ಅವರು ಕೂಡ ಒಕ್ಕಲಿಗರ ಸಮುದಾಯದವರೇ ಅಲ್ವಾ? ಅವ್ರಿಗೆ ದರ್ಖಾಸ್ತು ಕಮಿಟಿ ಮಾಡಿದ್ದಾರೆ. ಅವ್ರಿಗೂ ಮತ್ತು ನಮ್ಮ ಶಾಸಕರಿಗೆ ಸುಮಾರು ವರ್ಷಗಳ ಒಂಥರ ಸ್ನೇಹ ಸ್ನೇಹ ಇದೆ ಅವರಿಗೆ. ಅವರು ಸುಮಾರು ಮೂರು ನಾಲ್ಕು ವರ್ಷಕ್ಕೆ ಎಲೆಕ್ಷನ್ ಮುಂಚೆಯಿಂದನೇ ತುಂಬ ಪರಿಚಯ ಇದ್ದಾರೆ ಅವರಿಗೆ. ಸೊ ಇವಾಗ ಅವರು ಕೊಟ್ಟಿಲ್ವೇನಣ್ಣ ದರ್ಖಾಸ್ತು ಕಮಿಟಿ? ಸರಿ, ಮಂಚನಹಳ್ಳಿಯಲ್ಲಿ ಹೈಯೆಸ್ಟ್ ಅನುದಾನ ಕೊಟ್ಟಿದ್ದಾರಣ್ಣ. ಅದರಲ್ಲಿ ವರ್ಕ್ ಮಾಡಿರೋದು ಯಾರಣ್ಣ? ನಿಮ್ಮ ಜೊತೆಲೇ ಇರ್ತಾರಣ್ಣ, ಅವ್ರನ್ನೇ ಕೇಳಿ. ಪ್ರಕಾಶ್ ಅಣ್ಣವ್ರನ್ನ, ಬರ್ಣಿ ಅಣ್ಣವ್ರನ್ನ ಕೇಳಿ. ಇವರೆಲ್ಲ ಯಾರಣ್ಣ? ಬೇರೆ ಸಮುದಾಯದವರಾ? ಅಲ್ಲ ಅಲ್ವಾ? ಅವರೆಲ್ಲ ನಮ್ಮ ಸಮುದಾಯದವರೇ, ನಾವು ನಮ್ಮ ಸಮುದಾಯ, ಎಲ್ಲ ನಿಮ್ಮ ಸಮುದಾಯದವರೇ. ಸೊ ಈ ಥರ ಮಾತಾಡೋದು ಬೇಡ. ಮತ್ತು ಇನ್ನೊಂದು ಏನು ಹೇಳ್ತೀನಿ ಅಂತಂದರೆ, ಈಗ ಸ್ಟೇಟ್ ಬೋರ್ಡಲ್ಲಿ ನಮ್ಮ ಲಾಯರ್ ನಾರಾಯಣ ಸೋಮಣ್ಣ ಆಗಲಿ, ಮತ್ತು ಚಂದ್ರಣ್ಣ ಆಗಲಿ, ಕೊಂಡೇನಹಳ್ಳಿ ಚಂದ್ರಣ್ಣ ಆಗಿರಲಿ, ಮತ್ತು ಇವ್ರನ್ನೆಲ್ಲರನ್ನೂ ಸೇರಿ ಇವ್ರಿಗೂ ಕೂಡ ಅಲ್ಲಿ ಶಿಫಾರಸ್ ಮಾಡಿದ್ದಾರೆ. ನಮ್ಮ ಡಾಕ್ಟರ್ ಪರಮೇಶ್ವರ್ ಸಾಹೇಬ್ರ ಹತ್ರ ಇವ್ರನ್ನ ಸ್ಟೇಟ್ ಕಮಿಟಿಯಲ್ಲಿ ಮೆಂಬರ್ಸ್ ಮಾಡಬೇಕು ಅಂತ ಹೇಳ್ಬಿಟ್ಟು ಶಿಫಾರಸ್ ಮಾಡಿದ್ದಾರೆ. ಸೊ ಇವರೆಲ್ಲರೂ ನಮ್ಮ ಸಮುದಾಯದವರೇ, ಬೇರೆ ಯಾರೂ ಅಲ್ಲ ಅಲ್ವಣ್ಣ?